ಹಾಸನ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ವಿಷಯವಾರು ಚರ್ಚೆ ಒಂದು ನಡೆಯದೆ ಕೇವಲ ಆರೋಪ ಪ್ರತ್ಯಾರೋಪ ಗದ್ದಲ ನಡೆದ ಹಿನ್ನೆಲೆ ಸಭೆಯನ್ನ ಮುಂದೂಡಲಾಯಿತು. ನಗರಸಭೆಯ ಕುವೆಂಪು ಸಭಾಂಗಣದಲ್ಲಿ ಅಧ್ಯಕ್ಷ ಎಂ ಚಂದ್ರೇಗೌಡ ಅವರ ಅಧ್ಯಕ್ಷತೆಯಲ್ಲಿ ಬುಧವಾರ ನಡೆದ ಸಾಮಾನ್ಯ ಸಭೆಯಲ್ಲಿ ಸಭೆ ಆರಂಭವಾಗುತ್ತಿದ್ದಂತೆ ಸದಸ್ಯರು ಅಧಿಕಾರಿಗಳನ್ನ ಗೈರು ಹಾಜರಾಗಿರುವ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಅವರಿಗೆ ನೋಟಿಸ್ ನೀಡುವಂತೆ ಆಗ್ರಹಿಸಿದರು. ನಂತರ ಅಧ್ಯಕ್ಷ ಚಂದ್ರೇಗೌಡ ಮಾತನಾಡಿ, ಎಲ್ಲ ಅಧಿಕಾರಿಗಳು ಸಭೆಗೆ ತಪ್ಪದೆ ಹಾಜರಾಗಬೇಕು ಎಂದು ಸೂಚನೆ ನೀಡಿದರು. ಸಭೆ ಪ್ರಾರಂಭಕ್ಕೂ ಮೊದಲೇ ಕೆಲ ಸದಸ್ಯರು ಕಳೆದ ಹಲವು ವರ್ಷಗಳಿಂದಲೂ ಕೂಡ ಮೈಕ್ ವ್ಯವಸ್ಥೆ ಸರಿಯಾಗಿಲ್ಲ, ಇದಕ್ಕೆ ಲಕ್ಷಾಂತರ ಹಣವನ್ನ ಈ ಹಿಂದೆ ಖರ್ಚು ಮಾಡಲಾಗಿದೆ, ಆದರೆ ಈ ಬಗ್ಗೆ ಪ್ರತಿ ಸಭೆಯಲ್ಲಿಯೂ ಕೂಡ ಚರ್ಚೆ ಮಾಡುತ್ತೇವೆ, ಇದುವರೆಗೂ ಏಕೆ ಸರಿಯಾಗಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಮೈಕ್ಗಾಗಿ ಇಪ್ಪತ್ತೆರಡು ಲಕ್ಷ ರು ಬಿಲ್ ಮಾಡಲಾಗಿದೆ, ಒಂದು ದಿನವೂ ಆನ್ ಆಗಿಲ್ಲ ಎಂದು ಸದಸ್ಯರಾದ ಕ್ರಾಂತಿ, ಗಿರೀಶ್ ಚನ್ನವೀರಪ್ಪ, ಮೋಹನ್, ಸಂತೋಷ್ ಅವರು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ನಂತರ ಸದಸ್ಯ ಎಚ್ಸಿ ಮಂಜುನಾಥ್ ಮಾತನಾಡಿ, ಭುವನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ ಐನೂರ ಮೂವತ್ತೆಂಟರಲ್ಲಿ ನಾಲ್ಕು ಎಕರೆ ಜಮೀನನ್ನ ಖಾಸಗಿ ಶಿಕ್ಷಣ ಸಂಸ್ಥೆಗೆ ಭೂ ಪರಿವರ್ತನೆ ಸರ್ವೆ ಯೋಜನೆ ಇಲ್ಲದೆ ದಾಖಲೆಗಳನ್ನ ಸರಿಯಾಗಿ ಪರಿಶೀಲಿಸದೆ ಖಾತೆ ಮಾಡಿಕೊಡಲಾಗಿದೆ. ಆಯುಕ್ತ ನರಸಿಂಹಮೂರ್ತಿ ಒಳ ಒಪ್ಪಂದ ಮಾಡಿಕೊಂಡು ಖಾತೆ ಮಾಡಿದ್ದಾರೆಂದು ಗಂಭೀರ ಆರೋಪ ಮಾಡಿದರು. ಜಾಗ ಸರ್ವೆ ಮಾಡದೆ ಖಾತೆ ಮಾಡಿದ್ದು ಹೇಗೆ? ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದರೂ ಸುಮ್ಮನಿರಬೇಕಾ? ನಿಮ್ಮ ಎಲ್ಲ ಬಂಡವಾಳ ಬಯಲು ಮಾಡುತ್ತಾನೆ, ಎಲ್ಲ ದಾಖಲೆಗಳು ನನ್ನ ಬಳಿ ಇದೆ ಎಂದು ಏಕವಚನದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಆಗ ತಾಳ್ಮೆ ಕಳೆದುಕೊಂಡ ಆಯುಕ್ತ ನರಸಿಂಹಮೂರ್ತಿ ಸಹ ಒಳ ಒಪ್ಪಂದ ಪದ ಏಕೆ ಬಳಸುತ್ತೀರಿ? ನೀವು ಫೈಲ್ ಹಿಡಿದುಕೊಂಡು ನನ್ನ ಬಳಿ ಬಂದಾಗ ನಾನು ಸಹ ಹಾಗೆಯೇ ಕರೆಯಬೇಕಾ? ಸಾವಿರದ ಒಂಬೈನೂರ ಅರವತ್ನಾಲ್ಕರ ಸ್ಥಳೀಯ ಸಂಸ್ಥೆಗಳ ಕಾಯ್ದೆ ಪ್ರಕಾರ ಖಾತೆ ಮಾಡಿಕೊಟ್ಟಿದ್ದೇನೆ. ನನ್ನ ಅಧೀನ ಸಿಬ್ಬಂದಿಗೆ ಕಾಯ್ದೆ ಗೊತ್ತಿಲ್ಲದ ಕಾರಣ ನಾನೇ ಕಡತ ಪರಿಶೀಲಿಸಿ ಕ್ರಮ ಕೈಗೊಂಡಿದ್ದೇನೆ. ಈ ಬಗ್ಗೆ ನಿಮ್ಮ ಆಕ್ಷೇಪಣೆಗಳು ಏನೇ ಇದ್ರೂ ಜಿಲ್ಲಾಧಿಕಾರಿ ಅಥವಾ ಸರ್ಕಾರಕ್ಕೆ ದೂರು ನೀಡಬಹುದು ಎಂದು ತಿರುಗೇಟು ನೀಡಿದರು. ಸದಸ್ಯ ಗಿರೀಶ್ ಚನ್ನವೀರಪ್ಪ ಅವರು ಮಾತನಾಡಿ, ಮೂವತ್ಮೂರನೇ ವಾರ್ಡ್ನಲ್ಲಿ ಸರ್ಕಾರಿ ಜಾಗದಲ್ಲಿ ಕಟ್ಟಡ ನಿರ್ಮಾಣವಾಗುತ್ತಿದ್ದರೂ ತೆರವುಗೊಳಿಸದೆ ಕಾಲಹರಣ ಮಾಡುತ್ತಿರುವ ಅಧಿಕಾರಿಗಳು ಹಾಸನಾಂಬ ಜಾತ್ರಾ ಮಹೋತ್ಸವದ ವೇಳೆ ಬಿಎಂ ರಸ್ತೆಯಲ್ಲಿ ಒತ್ತುವರಿ ತೆರವಿಗೆ ಮುಂದಾಗಿದ್ದು ಏಕೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಬಡ ಕುಟುಂಬಗಳು ಸಣ್ಣ ಪುಟ್ಟ ಅಂಗಡಿ ಇಟ್ಟುಕೊಂಡು ಹೇಗೋ ಜೀವನ ನಡೆಸುತ್ತಿವೆ, ಯಾರ ಕುಮ್ಮಕ್ಕಿನಿಂದ ಒತ್ತುವರಿ ತೆರವುಗೊಳಿಸಿದ್ದೀರಿ? ಸ್ಥಳಕ್ಕೆ ಶಾಸಕರಾದ ಸ್ವರೂಪ್ ಮತ್ತು ಎಚ್ ಡಿ ರೇವಣ್ಣ ಅವರು ಬಂದರೂ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದು ಏಕೆ ಎಂದು ಆಯುಕ್ತ ನರಸಿಂಹಮೂರ್ತಿ ವಿರುದ್ಧ ಮುಗಿಬಿದ್ದರು. ಮಾನವೀಯತೆ ಇದ್ದಿದ್ದರೆ ಬಡ ಕುಟುಂಬಗಳನ್ನ ಬೀದಿಗೆ ತರುತ್ತಿರಲಿಲ್ಲ. ಇವತ್ತಿಗೂ ಅಲ್ಲಿನ ನಿವಾಸಿಗಳು ಕಣ್ಣೀರು ಸುರಿಸುತ್ತಿದ್ದಾರೆ. ಅಧ್ಯಕ್ಷರೇ, ಇದಕ್ಕೆಲ್ಲ ನೀವು ಉತ್ತರಿಸಬೇಕೆಂದು ಪಟ್ಟು ಹಿಡಿದರು. ಅಧ್ಯಕ್ಷ ಎಂ ಚಂದ್ರೇಗೌಡ ಮಧ್ಯಪ್ರವೇಶಿಸಿ, ಇದರಲ್ಲಿ ನನ್ನ ಪಾತ್ರ ಏನೂ ಇಲ್ಲ, ಜಿಲ್ಲಾಧಿಕಾರಿ ಮೌಖಿಕ ಆದೇಶದ ಮೇರೆಗೆ ತೆರವುಗೊಳಿಸಿದ್ದೇವೆ ಎಂದಿದ್ದಾರೆ. ಇದಕ್ಕೂ ನನಗೂ ಸಂಬಂಧವಿಲ್ಲ ಎಂದರು. ಆದರೆ ಗಿರೀಶ್ ಅವರು ಆಯುಕ್ತರ ವಿರುದ್ಧ ಏರು ಧ್ವನಿಯಲ್ಲಿ ಮಾತು ಮುಂದುವರೆಸಿದ ಪರಿಣಾಮ ಸಭೆಯನ್ನ ಗುರುವಾರಕ್ಕೆ ಮುಂದೂಡಿ ಅಧ್ಯಕ್ಷ ಚಂದ್ರೇಗೌಡ ಅಲ್ಲಿಂದ ನಿರ್ಗಮಿಸಿದರು. ಇನ್ನು ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಒಂದೇ ಒಂದು ವಿಷಯವಾರು ಚರ್ಚೆ ನಡೆಯಲಿಲ್ಲ. ಕೇವಲ ಮೈಕ್ ಒತ್ತುವರಿ ಹಾಗೂ ಆರೋಪ ಪ್ರತ್ಯಾರೋಪಗಳಲ್ಲಿ ಪುರುಷ ಸದಸ್ಯರು ನಿರತರಾಗಿದ್ದರು.
ಮಹಿಳಾ ಸದಸ್ಯರು ಮೌನಕ್ಕೆ ಶರಣಾಗಿ ಕುಳಿತಿದ್ರು. ನಂತರ ಸಭೆ ಮುಗಿದ ಮೇಲೆ ಮಹಿಳಾ ಸದಸ್ಯರು, ನಾವು ಪ್ರತಿ ಸಭೆಯಲ್ಲಿಯೂ ಕೂಡ ಇವರ ಗದ್ದಲ ಆರೋಪಗಳನ್ನೇ ಕೇಳಿಕೊಂಡು ಹೋಗಬೇಕಾಗಿದೆ, ನಮಗೆ ನಮ್ಮ ವಾರ್ಡ್ನ ಯಾವುದೇ ಸಮಸ್ಯೆಗಳನ್ನ ಕೇಳಲು ಆಗುವುದಿಲ್ಲ, ಇಂತಹ ಸಭೆಗೆ ನಾವು ಏಕೆ ಬರಬೇಕು ಎಂದು ಸಭೆ ಮುಗಿದ ನಂತರ ನಗರಸಭೆ ಆವರಣದಲ್ಲಿ ಅಸಮಾಧಾನ ಹೊರಹಾಕುತ್ತಿದ್ದರು.
ಇವರಿಗೆ ಆದೇಶ ಮಾಡಿದ್ದೆ, ಹಿಂದೆ ಯಾರು ಇಂಜಿನಿಯರ್ ಕಾರ್ಯನಿರ್ವಹಿಸಿದ್ರು ಅವರನ್ನು ಮುಂದಿನ ಮೀಟಿಂಗ್ ಕರೆಸಿ, ಇಲ್ಲ ಅಂದರೆ ಅವರಿಗೆ ನೋಟಿಸ್ ಕೊಡಿ. ಆಮೇಲೆ ಇದನ್ನು ಅವ್ರು ಯಾರು ಸಪ್ಲೈ ಮಾಡಿದಾರೆ ಅವನು ಹೊಸದು ಹಾಕೊಟ್ಟು ಹೋಗ್ಬೇಕು ಅಂತ ಹೇಳಿದ್ದೆ. ಇದ್ರ ಬಗ್ಗೆ ಏನು ಕ್ರಮ ತಗೊಂಡಿದ್ದೀರಿ ಅಂತ ಎಲೆಕ್ಟ್ರಿಕಲ್ ಸೆಕ್ಷನ್ ಅವರು ಮತ್ತು ಕಮಿಷನರ್ ಸಾಹೇಬರು ಉತ್ತರ ಕೊಡಬೇಕು ದಯಮಾಡಿ.
ಸರ್, ಒಂದು ಸೆಕೆಂಡ್.
ಏನ್ ಮಾಡಿದ್ರೆ ಮಗ್ದೋನ್ ಮಾಡಿದ್ರ ಅಂತ ಅಲ್ಲ, ನಾನು ಹೇಳ್ತಿರೋದು ಕಾನೂನಾತ್ಮಕವಾಗಿ ಕೆಲಸಗಳು ಮಾಡಿ. ಪ್ರತಿ ಮೀಟಿಂಗಲ್ಲೂ ಪ್ರತಿ ಸಬ್ಜೆಕ್ಟು ಯಾವಾಗ ಇಶ್ಯೂ ಆಗ್ತಿದೆ, ಪ್ರತಿ ಸಬ್ಜೆಕ್ಟು ಮೈಕ್ ಬಗ್ಗೆ ಚರ್ಚೆ ಆಗ್ತಿದೆ. ನೀವು ಲೋಪ ಆಗಿದೆ ಅಂತ ಪ್ರೈಮಾ ಫೇಸಿ ಕೇಸ್, ಹೌದಾ ಇಲ್ವಾ?
ಹಾಂ ಸರ್, ಹಾಂ ಸರ್.
ನೀವು ಅದ್ರ ಬಗ್ಗೆ ರೈಟಿಂಗ್ ಅಲ್ಲಿ ತಗೊಂಡಿದ್ದೀರಾ?
ಸರ್, ಸಾರಿ ಸರ್, ಇವತ್ತೇ ಗೊತ್ತಾಗ್ತದೆ.
ಅಲ್ಲ ಅಲ್ಲ, ಒಂದ್ ನಿಮಿಷ, ಸಾರಿ ಅಲ್ಲ ಮೇಡಮ್, ಇದು ಸುಜಾತ ಮೇಡಮ್ ತಡೀರಿ ಸರ್ ಇಲ್ಲಿ ಅಧ್ಯಕ್ಷರೇ.
ಮೇಡಮ್ ಮೇಡಮ್ ಸುಜಾತ ಮೇಡಮ್ ಇದ್ದಾಗ ಯಾಕೆ ಕ್ರಮ ಕೈಗೊಂಡಿಲ್ಲ ಮೇಡಮ್?
ಈಗ ಮೈಕು ಸೆಕೆಂಡ್ ಹ್ಯಾಂಡ್ ಮೈಕನ್ನ ಇದು ಮಾಡಿ ಹೊಸ ಬಿಲ್ ತಗೊಂಡಿದ್ದಾರೆ ಅಂತ ಆರೋಪ, ಸತ್ಯ ಅಲ್ವಾ?
ಹೌದು ಸರ್.
ಅದ್ರ ಬಗ್ಗೆ ಲಿಖಿತವಾಗಿ ಏನಾದರೂ ಕಾನೂನು ಕ್ರಮ ಕೈಗೊಂಡಿದ್ರಾ?
ಸರ್, ಲಿಖಿತವಾಗಿಲ್ಲ ಸರ್. ಎ ಡಬ್ಲ್ಯೂ ಸರ್ ಕಾಲ್.
ಮತ್ತೆ?
ಆಯ್ತಲ್ಲ ಇದೆ, ಬರ್ಸ್ಕೊಂಡು ಬರ್ತಲೇ ಇದ್ವಿ. ಲೋಪದೋಷ ಇದೆ, ಲೋಪದೋಷ. ಅವತ್ತಿನ ದಿವಸ ಗುತ್ತಿಗೆದಾರಿಗೆ ಯಾಕೆ ನೋಟಿಸ್ ಕೊಡಲಿಲ್ಲ, ಕರೀಲಿಲ್ಲ? ನೀವು ಬರ್ಸಿದ್ರ, ಯಾಕೆ ಕರೀಲಿಲ್ಲ ಹೇಳಿ ಅವತ್ತಿನ ದಿವಸ? ಈಗ ಸಂಬಂಧಪಟ್ಟ ಅಧಿಕಾರಿಗಳನ್ನ ಹಿಂದಿನ ಎನ್ಕ್ವೈರಿ ಮಾಡೋದ ಅವತ್ತಿನ ದಿವಸ ಮಾಡ್ಬೋದಿತ್ತಲ್ಲ.
ಅಲ್ಲ, ನಾನು ಅಧ್ಯಕ್ಷನಾದ್ಮೇಲೆ ಅವ್ರಿಗೆ ಹೇಳಿದ್ದೀನಿ, ಅದನ್ನ ಎನ್ಕ್ವೈರಿ ಮಾಡಿ ಕಳಿಸ್ಕೊಡಿ ಅಂತ.
ಅವತ್ತಿನ ಒಂದಿನ ಅಲ್ಲ ಅಲ್ಲ ಸರ್, ನೀವು ಹೇಳಿದಿರ ಅಧ್ಯಕ್ಷರೇ, ನಿಮ್ಮ ಮೇಲೆ ನಾನು ಆರೋಪ ಹೊರಿಸ್ತಾ ಇಲ್ಲ, ಆರೋಪನೂ ಮಾಡ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಅವತ್ತು ಹೇಳಿದ್ರಲ್ಲ ಸುಜಾತ.
ಹಳೆ ತೆಗಿಸಿ, ಯಾರು ಆಗ್ತಾ ಇರ್ಲಿಲ್ಲ.
ಹೇಳ್ತೀನಿ ಹೇಳ್ತೀನಿ ಕೇಳಿ.
ಇಲ್ಲ, ಹಳಬ್ರಿಗೆ ಗೊತ್ತಿರಲಿಲ್ಲ, ಇವ್ರಿಗೆ ಗೊತ್ತಿರೋದೆಲ್ಲ ಕಾನೂನು.
ಹೌದಾ?
ಅದು ನಮಗೆ ಗೊತ್ತಿದೆ ಅಂತ ಹೇಳ್ತಾ ಇಲ್ಲ, ನೀವು ಬೇರೆ ಕಡೆ ಎಲ್ಲ ವಿಚಾರಿಸ್ಕೊಳ್ಳಿ.
ಕಮಿಷನ್
ರೆಸಲ್ಯೂಷನ್
ಸರ್, ನೀವು ನೀವು ತೀರಾ ತಿಳುವಳಿಕೆ ಹೇಳೋರು, ನೀವು ಬುದ್ಧಿವಂತರು, ಒಳ್ಳೆ ಜನ ಸರ್.
ಇಲ್ಲ ಇಲ್ಲ
ನಾವೇನ್ ಮಾತಾಡ್ತಿಲ್ಲ.
ನಾವು ಸಭೆಗೆ ಅಲ್ಲ, ಸಭೆಗೆ ಅಧ್ಯಕ್ಷ ನಮ್ಗೆ ಪ್ರಥಮ,
ಅಲ್ಲ, ನಿಮ್ಮಷ್ಟು ಬುದ್ಧಿವಂತರಲ್ಲ ನಾವು. ಅದೇ
ಈಗ
ಸಭೆಗೆ ಪ್ರಥ ಅಧ್ಯಕ್ಷ ಪ್ರಥಮ.
ಚೇಂಬರ್ಸ್ ಬೇರೆ ಸ್ಕ್ರೂಟ್ನಿ ಮಾಡ್ತೀರಾ? ಬರ್ಕೊಡ್ರಿ.
ಎರಡು ದಿವಸ ಆಗ್ಲಿ ಅಣ್ಣ, ಕಾಪಿ ಇಸ್ಕೊಂಡು ಆಮೇಲೆ ಮುಂದೆ ಹೋಗೋಣ.
ಎರಡು ದಿವಸ ಅಲ್ಲ, ಐದು ದಿವಸ, ಒಂದು ವಾರ ಆಗ್ಲಿ. ಬರ್ಕೊಳ್ರಿ, ಬರ್ಕೊಂಡು ಕೊಡ್ರಿ, ಟೈಪ್ ಮಾಡ್ಕೊಡ್ರಿ. ಅಧ್ಯಕ್ಷ ಕಮಿಷನ್ ಸೈನ್ ಹಾಕ್ರಿ.
ನಾವು ಇಲ್ಲಿವರೆಗೂ ಮೀಟಿಂಗ್ ನೋಡ್ಕೊಂಡ್ ಬಂದಿದ್ದೀವಿ. ಇಲ್ಲಿ ಅಧ್ಯಕ್ಷ ಪ್ರಥಮ ಏನೋ ಅಜೆಂಡಾ ಕೊಡ್ಬೇಕಾದ ವರ್ಷ ಇದು ರೆಸಲ್ಯೂಷನ್ ಆಗ್ಬೇಕಂದ್ರೆ ಇದೇನು ಕಮಿಷನ್ ಸೈನ್ ಮೇಲೆ ಯಾಕೆ ಮಾಡಿಸಿದ್ರೆ ಸತಿ ಹೊಸದಾಗಿ? ಇಬ್ಬಿಬ್ರು ಅಧ್ಯಕ್ಷ ಏನಾದ್ರು ಇಲ್ಲಿ ಕಮಿಷನ್ ಹೊಸದಾಗಿ ಯಾಕೆ ಬಂದಿದೆ?
ಅಲ್ಲ, ಅಧ್ಯಕ್ಷ ಅಧ್ಯಕ್ಷ ಕಮಿಷನ್ ಕಮಿಷನ್.
ಕಮಿಷನ್ ಹೊಸದಾಗಿ ಬಂತು.
ಸರ್, ಅಜೆಂಡ್ ಎಲ್ಲ ಅಜೆಂಡಾಗೆಲ್ಲ ಲೆಟ್ರ್ ಕರೆಸ್ಪಾಂಡೆನ್ಸ್ ಮಾಡೋಲ್ಲ ಕಮಿಷನರ್ನೇ.
ಆ ಥರ ಇಲ್ಲ.
ನಗರಸಭೆ ಪರವಾಗಿ ಅಧ್ಯಕ್ಷ ಯಾವತ್ತೂ ಸೈನ್.